ಕಂಪ್ಯೂಟರ್ಗಳಲ್ಲಿ ಭಿನ್ನ ವಿಭಿನ್ನ ಅಕ್ಷರಗಳನ್ನು ನಾವು ನೋಡಿರುತ್ತೇವೆ. ಆದರೆ ಇಲ್ಲೊಬ್ಬ ಶಿಕ್ಷಕ ತಮ್ಮ ಬರವಣಿಗೆ ಕೌಶಲ್ಯದಿಂದಲೇ ವಿಭಿನ್ನವಾಗಿ ಮಕ್ಕಳಲ್ಲಿ ಆಂಗ್ಲ ಭಾಷಾ ಬರವಣಿಗೆಯನ್ನು ವೃದ್ಧಿಸುತ್ತಿದ್ದಾರೆ. ಹೌದು, ರಾಮಣ್ಣ ಛಲವಾದಿ ಶಿಕ್ಷಕರಾಗಿ ಸುಮಾರು ವರ್ಷಗಳಿಂದ ಶಿಕ್ಷಣ ಕ್ಷೇತ್ರದ ಸೇವೆ ಸಲ್ಲಿಸುತ್ತಾ ವಿಶೇಷವಾಗಿ ಲುಸಿಡಾ ಮತ್ತು ಕರ್ಸಿವ್ ರೈಟಿಂಗನ್ನು ಮಕ್ಕಳಿಗೆ ತಿಳಿಸುವ ಮೂಲಕ ಮಕ್ಕಳಲ್ಲಿ ಬರವಣಿಗೆಯ ಕೌಶಲ್ಯವನ್ನು ವೃದ್ಧಿಸುತ್ತಿದ್ದಾರೆ. ಅಷ್ಟೇ ಅಲ್ಲದೆ ಮಕ್ಕಳಲ್ಲಿ ಏಕಾಗ್ರತೆಯನ್ನು ಕೂಡ ಹೆಚ್ಚಿಸುತ್ತಿದ್ದಾರೆ.
ಕೊಪ್ಪಳ ಜಿಲ್ಲೆಯ ಕೊಪ್ಪಳ ತಾಲೂಕಿನ ಕುಣಿಕೇರಿ ಗ್ರಾಮದ ಬಗ್ಗೆ ತಾವು ತಿಳ್ಕೊಂಡಿದ್ದೀರಿ. ದಾನ ಚಿಂತಾಮಣಿ ಎಂದೇ ಖ್ಯಾತಿ ಪಡೆದಂಥ ಉಚ್ಚಮ್ಮನವರು ಈ ಶಾಲೆಯ ವಿದ್ಯಾರ್ಥಿಗಳ ಶಿಕ್ಷಣಕ್ಕಾಗಿ ಜಾಗ ದಾನ ಮಾಡಿದ್ದಾರೆ. ಅಂತ ಒಂದು ಪ್ರೌಢಶಾಲೆಯಲ್ಲಿ ಒಂದು ವಿನೂತನ ಪ್ರಯೋಗ ನಡೀತಾ ಇದೆ. ಇವತ್ತು ಇಲ್ಲಿ ಮುಖ್ಯೋಪಾಧ್ಯಾಯರ ಸಹಕಾರದೊಂದಿಗೆ ರಾಮಣ್ಣ ಛಲವಾದಿ ಅನ್ನುವಂಥ ಶಿಕ್ಷಕರು ಸ್ವಯಂ ಪ್ರೇರಿತರಾಗಿ ಈ ಮಕ್ಕಳಿಗೆ ಕರ್ಸಿವ್ ರೈಟಿಂಗ್ ಅಂದ್ರೆ ಬರವಣಿಗೆಯ ಸುಧಾರಿತ ಬರವಣಿಗೆ ಬಗ್ಗೆ ತಿಳಿಸಿಕೊಡುವ ಪ್ರಯತ್ನ ಮಾಡ್ತಾ ಇದ್ದಾರೆ. ಸುಮಾರು 21 ದಿನಗಳ ಕಾಲ ಈ ಮಕ್ಕಳಿಗೆ ಅತಿ ವೇಗವಾಗಿ ಮಕ್ಕಳು ರೈಟಿಂಗ್ ಸ್ಕಿಲ್ ಅನ್ನು ಡೆವಲಪ್ ಮಾಡ್ಕೊಳ್ಳೋದ್ರ ಬಗ್ಗೆ ತಿಳಿಸಿಕೊಡೋ ಪ್ರಯತ್ನ ಮಾಡ್ತಾ ಇದ್ದಾರೆ. ಇವತ್ತು ಲುಸಿಯಾ ಮತ್ತು ಲುಸಿಡಾ ಎನ್ನುವಂಥ ವಿಶೇಷ ಬರವಣಿಗೆಯ ಮೂಲಕ ಮಕ್ಕಳಲ್ಲಿ ಬರವಣಿಗೆ ಕೌಶಲ್ಯವನ್ನು ವೃದ್ಧಿಸ್ತಾ ಇದ್ದಾರೆ. ಇದು ಎಲ್ಲೋ ಒಂದು ಕಡೆ ಮಕ್ಕಳ ಏಕಾಗ್ರತೆ ಮತ್ತು ಮಕ್ಕಳಲ್ಲಿರ್ತಕ್ಕಂಥ ಶಿಕ್ಷಣ ಅಭಿರುಚಿಯನ್ನು ಹೆಚ್ಚಿಸುವಲ್ಲಿ ಇದು ಕೂಡ ಪೂರಕ ಆಗುತ್ತೆ ಅನ್ನೋ ನಿಟ್ಟಿನಲ್ಲಿ ಸರ್ಕಾರಿ ಸಂಬಳ ತಗೊಂಡು ನಾವು ಸಾಕಪ್ಪ ಜೀವನ ಅನ್ನುವಷ್ಟರ ಮಧ್ಯದಲ್ಲಿ ಇವತ್ತಿಲ್ಲ, ನಾವು ಸರ್ಕಾರದ ಸಂಬಳ ತಗೊಳ್ತಾ ಇದ್ದೀವಿ, ನಾವು ಏನಾದರೂ ನಮ್ಮ ಮಕ್ಕಳಿಗೆ ಮಾಡಬೇಕೆನ್ನೋ ಒಂದು ಹಂಬಲ ಇದೆಯಲ್ಲ, ನಿಜಕ್ಕೂ ಅದಕ್ಕೆ ನಾವು ಹ್ಯಾಟ್ಸಪ್ ಹೇಳಲೇಬೇಕು. ಇವತ್ತು ಸರ್ಕಾರಿ ಶಾಲಾ ಶಿಕ್ಷಕರು ಕೂಡ ಈ ಥರದ ಒಂದು ವಿಶೇಷ ಅಭಿಯಾನ ಮಾಡಿದರೆ ಮಕ್ಕಳಲ್ಲಿ ಏಕಾಗ್ರತೆ ಮತ್ತು ಶಿಕ್ಷಣ ಅಭಿರುಚಿ ಕೂಡ ಹೆಚ್ಚಾಗಬಹುದು. ಎಲ್ಲೋ ಒಂದು ಕಡೆ ಇವತ್ತು ಸರ್ಕಾರಿ ಶಾಲೆಯ ಮೂಗು ಮುರಿಯುವ ಕಾಲದಲ್ಲಿ ಇಂಥ ಒಂದು ವಿಶೇಷ ತರಬೇತಿಗಳಾದಾಗ ಮಕ್ಕಳು ಮತ್ತೆ ಶಾಲೆಗೆ ಬಂದು ನಮ್ಮ ಸರ್ಕಾರಿ ಶಾಲೆಯ ಫಲಿತಾಂಶ ಸುಧಾರಿಸುವಾಗಲಿ ಇದು ಕೂಡ ಒಂದು ಹೊಸ ಮಾರ್ಗ ಆಗಲಿದೆ. ಹಾಗಾಗಿ ಸರ್ಕಾರ ಆದಷ್ಟು ಬೇಗನೆ ಇಂಥ ಅನೇಕ ಚಿಂತನೆಗಳು ಮಾಡಿ ಇದನ್ನು ಕೂಡ ಶೈಕ್ಷಣಿಕ ಒಂದು ಸುಧಾರಣಾ ಯೋಜನೆಯಲ್ಲಿ ಒಂದು ರೈಟಿಂಗ್ ಸ್ಕಿಲ್ಸ್ಗಳನ್ನು ಕೂಡ ಸೇರಿಸಿದಾಗ ಮಕ್ಕಳು ಕೂಡ ಇದು ಉಪಯುಕ್ತ ಆಗುತ್ತೆ ಅನ್ನೋದು ನಮ್ಮ ಸುದ್ದಿವಾಹಿನಿ.
ಜಿಲ್ಲಾ ಉಪನಿರ್ದೇಶಕರಾಗಿರ್ಬೋದು ಹಾಗೂ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿರ್ಬೋದು, ಅವರು ಈ ವಿಶೇಷವಾಗಿ ಈಗ ಜಿಲ್ಲಾ ಉಪನಿರ್ದೇಶಕರಾಗಿರ್ತಕ್ಕಂಥ ಸೋಮಶೇಖರ್ ಗೌಡವರು ಡೈಟ್ನಲ್ಲಿದ್ದಾಗ ಭಾನಾಪುರದ ಶಾಲೆಯಲ್ಲಿ ನಡೆದಂಥ ಕಾರ್ಯಕ್ರಮಗಳನ್ನು ಅವರು ವಿಚಾರಿಸಿ ನೋಡಿದಾಗ ಅವರು ಇಂಥ ಕಾರ್ಯಕ್ರಮಗಳನ್ನು ನೀವು ಡೈಟ್ನಲ್ಲಿ ನೀವು ನಿಮ್ಮ ಉಪಯೋಗ ನಾವು ತೊಗೊತೀನಿ ಅಂತ ಹೇಳ್ತಾ ಇದ್ದರು. ಅಂಥ ಸಂದರ್ಭದಲ್ಲಿ ನಾವು ಅವರನ್ನು ಕೂಡ ಕಂಡು ನಾವು ಮಾತನಾಡಿದಾಗ ನೀವು ಅಂಥ ಕಾರ್ಯಕ್ರಮವನ್ನು ರಜಾವಧಿಯಲ್ಲಿ ನೀವು ಖಂಡಿತ ಮಾಡಿ, ಅದಕ್ಕೆಲ್ಲ ನಮ್ಮ ಸಹಕಾರ ಇಲಾಖೆಯ ಸಹಕಾರ ಇದೆ. ಅಂಥದ್ದೇನಾದರೂ ಸಂದರ್ಭ ಬಂದಲ್ಲಿ ನಾವು ಕೂಡ ಅದಕ್ಕೆ ಸರಿಯಾದ ಒಂದು ಮಾರ್ಗದರ್ಶನವನ್ನು ಮಾಡುತ್ತೇವೆ ಅಂತೇಳಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಂತ ಹನುಮಂತಪ್ಪ ಸರ್ ಆಗಿರ್ಬೋದು ಹಾಗೂ ನಮ್ಮ ಜಿಲ್ಲಾ ಉಪನಿರ್ದೇಶಕರಾಗಿರ್ಬೋದು ಇದಕ್ಕೆ ತುಂಬ ಸಹಕಾರ ಕೊಟ್ಟಿದ್ದಾರೆ. ಯಾಕಂದ್ರೆ ಆಯಾ ಶಾಲೆಯ ಮುಖ್ಯೋಪಾಧ್ಯಾಯರು ಮತ್ತು ನಮ್ಮ ಇಲಾಖೆಯ ಬಾಸ್ ಹೆಂಗೆ ನಮಗೆ ಸಹಕಾರ ಕೊಡ್ತಾರಪ್ಪ ಅಂತಂದ್ರೆ ಅದ್ಭುತವಾಗಿ ನಾವು ಮಕ್ಕಳಿಗೆ ನಾವು ಇದನ್ನು ಉಚಿತವಾಗಿಯೇ ಕೊಡ್ತಾ ಇದ್ದೀವಿ ಮತ್ತು ವಿಶೇಷವಾಗಿ ಮಕ್ಕಳು ಇದರಲ್ಲಿ ತುಂಬ ಅದ್ಭುತ ಸಾಧನೆ ಮಾಡೋದ್ರಿಂದ ನಮ್ಮ ಇಲಾಖೆ ತುಂಬ ಇದಕ್ಕೆ ನಮಗೆ ಸಹಕಾರವನ್ನು ನೀಡಿದೆ ಸರ್. ಅದಕ್ಕಾಗಿ ನಮ್ಮ ಇಲಾಖೆಗೂ ಕೂಡ ತುಂಬ ತುಂಬ ಧನ್ಯವಾದ.
ಬೇಸಿಕ್
ವಿದ್ಯಾರ್ಥಿ ರಾಮಣ್ಣ ಚಲ್ವಾಡಿ ಸರ್ ನಮಗೆ ತುಂಬಾ ಹೆಲ್ಪ್ ಆಗಿದೆ. ಅವರಿಂದ ನಮಗೆ ಲೂಸಿಡಾ ಹ್ಯಾಂಡ್ ರೈಟಿಂಗ್ ನಾವು ಕಂಪ್ಯೂಟರ್ನಲ್ಲಿ ನೋಡಿದ್ವಿ, ಆದರೆ ಇವಾಗ ನಮ್ಗೆ ಅವರೇ ನಾವು ಪ್ರಿಂಟ್ ಸತೆ ಆಗಲ್ಲ, ಆ ಥರ ಬರಿತೀರ ನೀವು ಅನ್ನೋ ಒಂದು ಛಲ ತುಂಬಿದ್ದಾರೆ. ಮತ್ತು ನಾವು 21 ದಿನಗಳಲ್ಲಿ ನಾವು ಎಲ್ಲ ಲೂಸಿಡಾ ಹ್ಯಾಂಡ್ ರೈಟಿಂಗನ್ನು ಕಲ್ತೀವಿ. ಇವಾಗ ನೆಕ್ಸ್ಟ್ ಎಕ್ಸಾಮ್, ಪ್ರಿಪರೇಟರಿ ಎಕ್ಸಾಮ್ ಇದೆಯಲ್ಲ, ಅವಾಗ ನಾನು ಎಲ್ಲ ಅಂಕಗಳನ್ನು ಔಟ್ ಆಫ್ ಔಟ್ ತೊಗೊತೀನಿ ಅನ್ನೋ ಕಾನ್ಫಿಡೆನ್ಸ್ ಭಾಳ ಇಷ್ಟ ಅಂತ ಅವಕಾಶನ ಕಲ್ಪಿಸಿಕೊಟ್ಟಂಥ ರಾಮಣ್ಣ ಚಲ್ವಾಡಿ ಸರ್ ಹಾಗೂ ಪುಟ್ಟಮ್ಮ ದುರ್ಗೆ ಸರ್, ಪ್ರವೀಣ್ ಸರ್ ಎಲ್ಲರೂ ನಮಗೆ ಸಾಥ್ ಕೊಟ್ಟಿದ್ದಾರೆ ಲೂಸಿಡಾ ಹ್ಯಾಂಡ್ ರೈಟಿಂಗಿಗೆ. ಇದರಿಂದ ನಮಗೆ ತುಂಬಾ ಉಪಯೋಗವಾಗಿದೆ.
ಇಲ್ಲಿ ಕಾಣುತ್ತಿರುವ ಅಕ್ಷರಗಳು ಸರ್ಕಾರಿ ಪ್ರೌಢಶಾಲೆ ಕುಣಕೇರಿಯ ಮಕ್ಕಳು ಬರೆದ ಬರವಣಿಗೆ. ಹೌದು, ರಾಮಣ್ಣ ಛಲವಾದಿ ಶಿಕ್ಷಕರು ದಸರಾ ರಜೆಯಲ್ಲಿ ಸುಮಾರು 21 ದಿನಗಳ ಕಾಲ ಈ ಮಕ್ಕಳಿಗೆ ಉಚಿತವಾಗಿ ಲುಸಿಡಾ ಆಂಗ್ಲ ಭಾಷಾ ಬರವಣಿಗೆ ಶೈಲಿಯನ್ನು ಕಲಿಸಿದ್ದಾರೆ. ಆಧುನಿಕ ಜಗತ್ತಿನಲ್ಲಿ ವಿವಿಧ ಕೌಶಲ್ಯಗಳ ಮೂಲಕ ಮಕ್ಕಳು ತಮ್ಮ ಸರ್ವತೋಮುಖ ಅಭಿವೃದ್ಧಿಗಾಗಿ ಶ್ರಮಿಸುತ್ತಿದ್ದಾರೆ. ರಾಮಣ್ಣ ಛಲವಾದಿ ಶಿಕ್ಷಕರು ವೃತ್ತಿಗೆ ಸೇರಿದ ನಂತರ ಏನಾದರೂ ಸಾಧಿಸಬೇಕು, ನಮ್ಮ ಸರ್ಕಾರಿ ಕನ್ನಡ ಶಾಲಾ ಮಕ್ಕಳಿಗೆ ವಿಭಿನ್ನ ಬರವಣಿಗೆ ಶೈಲಿಯನ್ನು ಕಲಿಸಬೇಕೆಂಬ ಹಂಬಲದೊಂದಿಗೆ ಬೆಂಗಳೂರಿನಲ್ಲಿ ವಿಶೇಷ ತರಬೇತಿ ಪಡೆಯುವ ಮೂಲಕ ಲೂಸಿಡಾ ಮತ್ತು ಕರ್ಸಿವ್ ರೈಟಿಂಗ್ ಬರವಣಿಗೆ ಕೌಶಲ್ಯವನ್ನು ತರಬೇತಿ ಪಡೆದ ನಂತರ ಜಿಲ್ಲೆಯ ಅನೇಕ ಶಾಲೆ ಮತ್ತು ಖಾಸಗಿ ಶಾಲೆಯಲ್ಲೂ ಕೂಡ ಇದರ ಪ್ರಯೋಗ ಮಾಡಿ ಯಶಸ್ವಿ ಕಂಡಿದ್ದಾರೆ. ಹೌದು, ಇವತ್ತು ಕನ್ನಡ ಶಾಲೆ ಎಂದರೆ ಮೂಗು ಮುರಿಯುವ ಈ ದಿನಮಾನಗಳಲ್ಲಿ ಸರ್ಕಾರಿ ಕನ್ನಡ ಶಾಲೆಗಳು ಕೂಡ ಖಾಸಗಿ ಶಾಲೆಗಳಿಗಿಂತ ಕಡಿಮೆ ಇಲ್ಲ ಎಂಬುದಕ್ಕೆ ಇದೇ ಉದಾಹರಣೆ. ಒಬ್ಬ ಶಿಕ್ಷಕ ಮನಸ್ಸು ಮಾಡಿದರೆ ಏನನ್ನಾದರೂ ಸಾಧಿಸಬಹುದು, ಮಕ್ಕಳ ಜೀವನವನ್ನೇ ರೂಪಿಸಬಹುದು ಎಂಬುದಕ್ಕೆ ಇದೇ ಉದಾಹರಣೆ. ರಾಮಣ್ಣ ಛಲವಾದಿ ಶಿಕ್ಷಕರು ಅನೇಕ ಸರ್ಕಾರಿ ಪ್ರಾಥಮಿಕ ಶಾಲೆ, ಪ್ರೌಢಶಾಲೆಗಳಲ್ಲಿ ಅನೇಕ ಉಪನ್ಯಾಸಗಳನ್ನು ನೀಡುವ ಮೂಲಕ ಮಕ್ಕಳಲ್ಲಿ ಬರವಣಿಗೆ ಕೌಶಲ್ಯವನ್ನು ವೃದ್ಧಿಸಿದ್ದಾರೆ. ಹೌದು, ಕಂಪ್ಯೂಟರ್ ತಂತ್ರಾಂಶದಲ್ಲಿ ಮಾತ್ರ ಕಂಡುಬರುವ ಲುಸಿಡಾ ಮತ್ತು ಕರ್ಸಿವ್ ರೈಟಿಂಗ್ ಫಾಂಟ್ಗಳು ಇವತ್ತು ಮಕ್ಕಳೇ ಅಷ್ಟು ಸುಂದರವಾಗಿ ಬರೆಯುತ್ತಿದ್ದಾರೆ ಎಂದರೆ ಇದಕ್ಕೆಲ್ಲವೂ ಕೂಡ ರಾಮಣ್ಣ ಛಲವಾದಿ ಅವರ ಶ್ರಮವೇ ಕಾರಣ ಎನ್ನುತ್ತಾರೆ ಮುಖ್ಯೋಪಾಧ್ಯಾಯರು.
ಅವರು ನಮ್ಮ ಶಾಲೆಗೆ ಬಂದು ನಮ್ಮ ಮಕ್ಕಳಿಗೆ, ಗೌರ್ಮೆಂಟ್ ಶಾಲೆ ಮಕ್ಕಳಿಗೆ, ಅದು ಈ ಬೇಸಿಗೆ ದಸರಾ ಶಿಬಿರದಲ್ಲಿ ಬಂದು ನಮ್ಮ ಮಕ್ಕಳಿಗೆ ತರಗತಿಯನ್ನು ತೆಗೆದುಕೊಳ್ಳೋದು ತುಂಬ ಸಂತೋಷದಾಯಕ. ಇದರಿಂದ ನಮ್ಮ ಮಕ್ಕಳ ಒಂದು ಬರವಣಿಗೆಯ ಒಂದು ಕೌಶಲ್ಯ ಏನಾಗಿದೆ ಅಂತಂದ್ರೆ ಹೆಚ್ಚಾಗಿದೆ ಅಂತ ಹೇಳ್ಬೋದು. ಅವರ ಒಂದು ಬರವಣಿಗೆಯಲ್ಲಿ ಸಾಕಷ್ಟು ಬದಲಾವಣೆಯನ್ನು ನೋಡಿದ್ದೀವಿ. ಈ 21 ದಿನ ನಿರಂತರವಾಗಿ ಈಗ ದಸರಾ ರಜೆ ಬಿಟ್ಟ ತಕ್ಷಣ 20ನೇ ತಾರೀಕಿಂದ ನಾವು ಈ ಶಿಬಿರವನ್ನು ಪ್ರಾರಂಭ ಮಾಡಿದ್ದೀವಿ. ಇವತ್ತು 21ನೇ ದಿನ 11ನೇ ತಾರೀಕು, ಇವತ್ತು 10ನೇ ತಾರೀಕು. ಸೊ ಇಲ್ಲಿವರೆಗೆ ಈ ತರಗತಿಯನ್ನು ನಿರಂತರವಾಗಿ ಚಾಚು ತಪ್ಪದೆ ಎಲ್ಲ ಮಕ್ಕಳು ಕೂಡ ಇದಕ್ಕೆ ಈ ಶಿಬಿರದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದಾರೆ ಮಕ್ಕಳು ಕೂಡ. ಅದೇ ರೀತಿಯಾಗಿ ಸರ್ಗೆ ನಾವು ತುಂಬ ಆಭಾರಿಯಾಗಿದ್ದೀವಿ. ಯಾಕಂದರೆ ಅವರು ತಮ್ಮ ಬ್ಯುಸಿಯಾದಂಥ ಶೆಡ್ಯೂಲ್ನಲ್ಲೂ ಕೂಡ ನಮ್ಗೆ ಸಮಯವನ್ನು ಮೀಸಲಿಟ್ಟು ಬಂದು ನಮ್ಮ ಮಕ್ಕಳಿಗೆ ಉಚಿತವಾಗಿ ಮತ್ತು ಅದು ಎಲ್ಲ ಒಂದು ರೈಟಿಂಗ್ ಮೆಟೀರಿಯಲ್ಸನ್ನು ಕೂಡ ನಮ್ಗೆ ಉಚಿತವಾಗಿ ಅವರು ಪೂರೈಸಿದ್ದಾರೆ. ಅದಕ್ಕೆ ಎಲ್ಲ ಮಕ್ಕಳ ಪರವಾಗಿ ನಮ್ಮ ಶಾಲೆ ವತಿಯಿಂದ ಮತ್ತು ನಮ್ಮ ಕುಣಿಕೇರಿಯ ಒಂದು ಗ್ರಾಮದ ಒಂದು ಎಲ್ಲ ಒಂದು ಜನರ ಒಂದು ಪರವಾಗಿ ನಾನು ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು.
ಸರ್, ಮೇಡಮ್ ಅವರ ಮಕ್ಕಳ
ಸಾಧ್ಯ ಇಲ್ಲ ಅನ್ನೋದನ್ನ ಅವರು ಸಾಧಿಸಿ ತೋರಿಸಿಬಿಟ್ಟಿದ್ದಾರೆ, ಅಸಾಧ್ಯವಾದದನ್ನು ನಾವು ಮಾಡ್ಬೋದು ಅಂತ. ಸೊ ಹಾಗಾಗಿ ಫಲಿತಾಂಶದಲ್ಲಿ ಕೂಡ ಉತ್ತಮವಾದಂಥ ಒಂದು ಮುಂಬರುವ ಒಂದು SLC ಪರೀಕ್ಷೆ ಆಗಿರ್ಬೋದು ಅಥವಾ 8, 9ನೇ ತರಗತಿ ಮಕ್ಕಳ ಒಂದು ಫಲಿತಾಂಶದಲ್ಲಿ ಹೆಚ್ಚಳ ಆಗುತ್ತಾ ಅಂದ್ಕೊಂಡಿದ್ದೀನಿ. ಯಾಕಂದರೆ ಈ ಒಂದು ಬರವಣಿಗೆ ಕೌಶಲ್ಯದಿಂದ ಅವರಿಗೆ ಕಾನ್ಸಂಟ್ರೇಷನ್ ಹೆಚ್ಚಾಗಿದೆ. ಆ ಕಾನ್ಸಂಟ್ರೇಷನ್ನಿಂದ ಮಕ್ಕಳ ಒಂದು ಕಲಿಕಾ ಮಟ್ಟ ಕೂಡ ಒಂದು ಹೆಚ್ಚಾಗಿದೆ ಅಂತ ನಾ ಇದರಿಂದ.
ಮೇಡಮ್.
ಸರ್, ನನ್ನ ಹೆಸರು ರಾಮಣ್ಣ ಛಲವಾದಿ ಅಂತೇಳಿ. ನಾವು ಕೊಪ್ಪಳದ ಲೋಕಲ್ ನಗರದಲ್ಲಿರ್ತಕ್ಕಂಥ ಬಾಲಕರ ಸರ್ಕಾರಿ ಪದವಿ ಪೂರ್ವ ಕಾಲೇಜ್ ಪ್ರೌಢ ವಿಭಾಗ ಕೊಪ್ಪಳದಲ್ಲಿ ಆಂಗ್ಲ ಭಾಷಾ ಶಿಕ್ಷಕರಾಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ ಸರ್. ಬಟ್ ಇದು ಹ್ಯಾಂಡ್ ರೈಟಿಂಗನ್ನು ನಾವು ನಮ್ಮ ಇಲಾಖೆಯ ವತಿಯಿಂದ ನಮ್ಗೆ Bengaluru Regional Institute of English South India Bengaluru ಅಲ್ಲಿಗೆ ನನ್ನ ಸೇವಾನಿರತ ತರಬೇತಿಗೆ ಕಳಿಸಿದಾಗ ನನಗೆ ಅಲ್ಲಿ ಹ್ಯಾಂಡ್ ರೈಟಿಂಗಿನ ಬಗ್ಗೆ ನನಗೂ ಕೂಡ ಕೆಲವೊಬ್ಬರು ಬರೆಯೋದನ್ನು ನೋಡಿ ತುಂಬ ಇನ್ಸ್ಪೈರ್ ಆಯಿತು. ಆ ನಂತರ ನಾನು ಇದನ್ನು ಹ್ಯಾಂಡ್ ರೈಟಿಂಗನ್ನು ಹೆಂಗೆ ಕಲಿಬೋದು, ಯಾಕಂದರೆ ನಾನು ವಿಶೇಷವಾಗಿ ನಾನು ಭಾಷಾ ಶಿಕ್ಷಕರಾಗಿರೋದ್ರಿಂದ ಮತ್ತು ನನಗೆ ಇಂಗ್ಲೀಷ್ ಸಬ್ಜೆಕ್ಟ್ ಆಗಿರೋದ್ರಿಂದ ಇದರ ಜೊತೆಗೆ ಇಂಗ್ಲೀಷ್ ಅಕ್ಷರಗಳನ್ನು ಕೂಡ ಸುಂದರವಾಗಿ ಮಕ್ಕಳಿಗೆ ಬರೆಯೋದನ್ನು ಕಲಿಸಿದ್ರೆ ಮಕ್ಕಳಿಗೆ ಇನ್ ಫ್ಯೂಚರ್ನಲ್ಲಿ ತುಂಬ ಅದು ಅದ್ಭುತವಾಗಿ ಉಪಯೋಗ ಆಗ್ಬೋದು ಅನ್ನೋ ಒಂದು ನಿಟ್ಟಿನಲ್ಲಿ ನಾನು ಒಟ್ಟಾರೆ ನಾನು ಮೂರು ಸ್ಟೈಲ್ ಹ್ಯಾಂಡ್ ರೈಟಿಂಗನ್ನು ಕಲ್ತಿದ್ದೇನೆ. ಒಂದನೇದೇನಪ್ಪ ಅಂತಂದ್ರೆ ಕರ್ಸಿವ್ ಹ್ಯಾಂಡ್ ರೈಟಿಂಗನ್ನು ಗುರು ಸರ್ ಅಂತೇಳಿ ಫ್ರಾಮ್ ಆಂಧ್ರ, ಆ ಗುರು ಸರ್ಲಿಂದ ನಾನು ಕರ್ಸಿವ್ ಹ್ಯಾಂಡ್ ರೈಟಿಂಗ್ ಕಲಿತೆ. ನೆಕ್ಸ್ಟ್ ನಾನು ಇಟ್ಯಾಲಿಕ್ ಸ್ಟೈಲನ್ನು ಇನ್ನೂ ರನ್ನಿಂಗ್ ಇದೆ, KC Janardhan sir ಅಂತೇಳಿ ಬೆಂಗಳೂರಿನಿಂದ ಕಲಿಕತ್ತಿದ್ದೀನಿ ಸರ್. ಇನ್ನು ಲೂಸಿಡಾ ಹ್ಯಾಂಡ್ ರೈಟಿಂಗನ್ನು ನಮ್ಮ ಹೈದರಾಬಾದಿನ ಮೆರಾಜ್ ಅಹ್ಮದ್ ಸರ್ ಅಂತೇಳಿ ಅವರು ನನಗೆ ಈ ಲೂಸಿಡಾ ಹ್ಯಾಂಡ್ ರೈಟಿಂಗನ್ನು ಹೇಳ್ಕೊಟ್ರು. ಇದನ್ನೆಲ್ಲ ಕಲ್ತಿಂದ ಇದು ಎಷ್ಟಾದ್ರಿಷ್ಟು ನಮ್ಮ ಸರ್ಕಾರಿ ಶಾಲಾ ಮಕ್ಕಳಿಗೆ ಇದರಿಂದ ಒಳ್ಳೇದಾಗಬೇಕಲ್ಲ, ಇದು ನಾನೇ ಕಲಿತು ನಾನು ಅದನ್ನು ಅಷ್ಟೇ ಬಿಟ್ಬಿಟ್ರೆ ಅದರ ಉಪಯೋಗ ಯಾರಿಗೂ ಆಗಲಾರ್ದಾಗತ್ತೆ. ಅದಕ್ಕೆ ಒಂದು ಆಲೋಚನೆ ಮಾಡಿ ನಾನು ಕೊಪ್ಪಳದಲ್ಲಿ ನಮ್ಮ ರಿಲೇಷನ್ ಅವ್ರದ್ದು ಟ್ಯುಟೋರಿಯಲ್ ನಡೆಸ್ತಾ ಇದ್ದಾರೆ. ಆ ಟ್ಯುಟೋರಿಯಲ್ನಲ್ಲಿ ಶಾಲಾ ಅವಧಿಯ ನಂತರ ಮತ್ತು ಶಾಲೆಯ ಬಿಫೋರ್ ಈ ಕೋರ್ಸ್ಗಳನ್ನು ಅಲ್ಲೇ ನಡೆಸ್ತಾ ಇರ್ತಾರೆ ಸರ್. ಅಲ್ಲಿ ಹೋಗಿ ನಾನು ಗೌರವ ಶಿಕ್ಷಕನಾಗಿ ಕೆಲಸ ಮಾಡ್ತಾ ಇರ್ತೀನಿ.
ಸರ್, ಇವತ್ತು ತಮ್ಮ ಒಂದು ಈ ರೈಟಿಂಗ್ ಸ್ಕಿಲ್ಸ್ಗಳನ್ನು ಎಷ್ಟು ಮಕ್ಕಳಿಗೆ ತಿಳಿಸ್ಕೊಟ್ಟಿದ್ದೀರಿ ಅಂತ?
ಕನಿಷ್ಠ ಪಕ್ಷ ನನ್ನ ಅಂದಾಜು ಪ್ರಕಾರ ಒಂದು ಬ್ಯಾಚಿಗೆ ನಾವು 40 ಹುಡುಗರು ಅಂತ ಹೇಳಿದ್ದೀವಿ ಸರ. ಈಗ ಸುಮಾರು ನಾನು 6 ವರ್ಷದಿಂದ ಈ ಕೆಲಸ ಮಾಡೀನಿ. 6 ವರ್ಷದಲ್ಲಿ ಒಂದು ವರ್ಷಕ್ಕೆ ಕನಿಷ್ಠ ಅಂದ್ರೆ ಒಂದು ಮೂರು 12 ಮೂರಲೆ 36, ಒಂದು 300 ಅಂದ್ರೆ ವರ್ಷ 300 ಅಂದ್ರೆ ಒಂದು 6 ಮೂರ್ಲೆ 18, 1800 ವಿದ್ಯಾರ್ಥಿಗಳು ಕೊಪ್ಪಳದಲ್ಲಿ ವಿವಿಧವಾಗಿ ಇರ್ತಕ್ಕಂಥ ಶಾಲೆಗಳು SFS ಆಗಿರ್ಬೋದು, ICIC state, Trinity school, Swami Vivekananda, ಆಮೇಲೆ ICIC school, ಆಮೇಲೆ ಶಾರದಾ ಇಂಟರ್ನ್ಯಾಷನಲ್, ಹೀಗೆ ಅತಿ ಪ್ರತಿಷ್ಠಿತ ಶಾಲೆಗಳು ಅಂತ ಏನನ್ನು ಕಲಿದ್ವಲ್ಲ ಅವುಗಳ ಎಲ್ಲ ಶಾಲಾ ಮಕ್ಕಳು ಸಾಕಷ್ಟು ವಿದ್ಯಾರ್ಥಿಗಳು ನಮ್ಮಿಂದ ಕಲಿತು ಅದರ ಲಾಭವನ್ನು ಪಡ್ಕೊಂಡಾರ.
ಸರ್, ಇದು ಶೈಕ್ಷಣಿಕ ಪ್ರಗತಿಗೆ ಹೇಗೆ ಪೂರಕ ಆಗ್ಬೋದು ಅಂತ?
ಸರ್, ಈಗ ಉದಾಹರಣೆಗಾಗಿ ನಾನು SSLC paper ವ್ಯಾಲ್ಯೂಯೇಷನ್ಗೆ ಹೋದಾಗ ಮಕ್ಕಳು ಉತ್ತರ ಸರಿ ಬರೀತಿರ್ತಾರೆ, ಆದ್ರೆ ಅಕ್ಷರಗಳು ದುಂಡಾಗ್ತಾ ಇರೋದಿಲ್ಲ. ಒಂದು ವೇಳೆ ಅವ್ರ ಅಕ್ಷರ ದುಂಡಾಗಿ ಬರೆದಾಗ ಮೋಸ್ಟ್ಲಿ ಔಟ್ ಆಫ್ ಔಟ್ ತಗೊಳೋ ಒಂದು ಸಾಧ್ಯತೆಗಳು ಜಾಸ್ತಿ ಇರ್ತಾವೆ ಅನ್ನೋದಕ್ಕೆ ನಾನು ಅದಕ್ಕೆ ಇದನ್ನು ಪರೀಕ್ಷಾ ದೃಷ್ಟಿಯಿಂದ ಅಷ್ಟೇ ಅಲ್ಲ, ಅವ್ರ ಲೈಫ್ನಲ್ಲಿ ಮತ್ತೆ ಏನಾದರೂ ಬದಲಾವಣೆಗಳು ಆಗ್ಬೋದು ಹ್ಯಾಂಡ್ ರೈಟಿಂಗ್ಲಿಂದ. ಅದಕ್ಕಾಗಿ ನಾನು ಮಕ್ಕಳಿಗೆ ಅದನ್ನು ತುಂಬ ಕಾನ್ಸಂಟ್ರೇಷನ್ ಮಾಡಿ ಇದು ತುಂಬ ಅದ್ಭುತವಾಗಿ ಅವರ ಭವಿಷ್ಯತ್ತಿನಲ್ಲಿ ಒಂದು ಒಳ್ಳೆಯ ಅನುಕೂಲ ಆಗುತ್ತೆ ಸರ್ ಅಂತ ಹೇಳ್ಬೋದು ಸರ್.
ಸರ್, ಕೆಲವರು ಓದೋದ್ರಲ್ಲಿ ತುಂಬ ಮುಂದಿರ್ತಾರೆ, ಬರವಣಿಗೆಯಲ್ಲಿ ಸ್ವಲ್ಪ ಹಿಂದಿರ್ತಾರೆ, ಅಂಥ ಮಕ್ಕಳಿಗೆ ಇದು ಪೂರಕ ಆಗ್ಬೋದು ಹೇಗೆ ಅಂತ?
100% ಪೂರಕ ಆಗುತ್ತೆ ಸರ್. ಈಗ ಉದಾಹರಣೆ ನಮ್ಮ ಈಗ ಕುಣಿಕೇರಿ ಪ್ರೌಢಶಾಲಾ ವಿದ್ಯಾರ್ಥಿಗಳನ್ನು ನೀವು ಒಬ್ಬೊಬ್ಬರನ್ನು ಬೇಕಾದ್ರೆ ವಿಚಾರ ಮಾಡಿದಾಗ ಪ್ರತಿಯೊಬ್ಬ ಮಕ್ಕಳಲ್ಲಿ ಖುಷಿ, ಸಂತೋಷ ಮತ್ತು ಅವರಿಗೆ ಕಾನ್ಫಿಡೆಂಟ್ ಬರುತ್ತೆ ಸರ್. ವಿಶೇಷವಾಗಿ ಹ್ಯಾಂಡ್ ರೈಟಿಂಗ್ ಮಕ್ಕಳಲ್ಲಿ ಬದಲಾವಣೆ ಆದಾಗ ಕಾನ್ಫಿಡೆಂಟ್, ನಾನು 20 ದಿನದಲ್ಲಿ ಇಷ್ಟು ಅದ್ಭುತ ಬದಲಾವಣೆ ಆಗಿನಪ್ಪ ಅಂದ್ರೆ ಇನ್ನು ಮುಂದಿನ ದಿನಮಾನಗಳಲ್ಲಿ ನಾನು ಎಲ್ಲ ನನ್ನ ಕ್ಲಾಸಿನ 8th 9th 10thದಲ್ಲಿ ನಾನು ಅದ್ಭುತವಾಗಿ ನನ್ನ ಫಲಿತಾಂಶವನ್ನು ನನ್ನ ಅಕ್ಷರದಿಂದ ನಾನು ಮಾಡಿಕೊಳ್ಬೋದು ಅನ್ನೋ ಒಂದು ಕಾನ್ಫಿಡೆಂಟ್ ಪ್ರತಿಯೊಬ್ಬ ಮಕ್ಕಳಿಗೆ ಬಂದಿದೆ ಸರ್ ಈಗ.
ಓಕೆ ಸರ್, thank you. ಅತಿ ಉಪಯುಕ್ತ ಆಗಿರ್ತಕ್ಕಂಥ ಈ ಒಂದು ಸ್ಕಿಲ್ಸ್ಗಳ ಬಗ್ಗೆ ತಾವು ಎಲ್ಲ ಶಾಲೆಗಳಿಗೆ ಭೇಟಿ ನೀಡಿ ತರಬೇತಿ ನೀಡ್ತಾ ಇದ್ದೀರಿ. ಇದಕ್ಕೆ ಸಹಕಾರ ಹೇಗಿದೆ? ಮತ್ತು ಇವತ್ತು ಕುಣಿಕೇರಿಯಲ್ಲಿ ತಾವು ಇವತ್ತು ತಮ್ಮ ಮಕ್ಕಳಿಗೆ ಕಲಿಸ್ತಾ ಇದ್ದೀರಿ, 21 ದಿನಗಳ ಕಾಲ ಪೂರೈಸಿದ್ದೀರಿ, ಇಲ್ಲಿ ಒಂದು ಸಹಕಾರ ಹೇಗಿದೆ ಅಂತ?
ಆ್ಯಕ್ಚುಲಿ ಸರ್, ನಾನು ಈ ತರಬೇತಿಯನ್ನು ಪಡೆದುಕೊಂಡ ಮೂಲ ಉದ್ದೇಶ ನಮ್ಮ ಸರ್ಕಾರಿ ಶಾಲಾ ಮಕ್ಕಳಿಗೆ ಇದು ತಲುಪಬೇಕಂತ ನಾನು ಮಾಡಿದ್ದೆ. ಬಟ್ ಇದು ಅನ್ಫಾರ್ಚುನೇಟ್ಲಿ ಏನಾಗ್ಬಿಟ್ಟಿತ್ತಂದ್ರೆ ಇದು ಎಲ್ಲಿ ಸ್ವಲ್ಪ ಪ್ರಚಾರ ಇಲ್ಲದಂಥ ಕಾರಣದಿಂದ ನಾನು ಕೇವಲ ಪ್ರೈವೇಟ್ ಸ್ಕೂಲಿನ ಮಕ್ಕಳಿಗೆ, ಆಂಗ್ಲ ಮೀಡಿಯಂ ಮಕ್ಕಳಿಗೆ ಮಾತ್ರ ಹೇಳ್ತಾ ಇದ್ದೆ. ಬಟ್ ಪ್ರತಿ ಒಂದು ರಜೆ ಅವಧಿ ಒಳಗೆ ಇದನ್ನು ಏನಾದರೂ ಮಾಡಬೇಕು ಅಂತ ಒಂದು ವಿಚಾರ ಬಂದಾಗ ನನಗೂ ಕೂಡ ಒಂದು ಎಲ್ಲ ಒಂದು ಕಡೆ ಸ್ವಲ್ಪ ಮಕ್ಕಳಿಗೆ ನಾವು ಏನಾದರೂ ಖರ್ಚು ವೆಚ್ಚಗಳನ್ನು ನಿಭಾಯಿಸಬಹುದಾಗಿತ್ತು. ಇಲ್ಲಿ ಸಹಕಾರ ಭಾರಿ ಇಂಪಾರ್ಟೆಂಟ್ ಐತೆ. ವಿಶೇಷವಾಗಿ ಈ ಶಾಲೆಯಲ್ಲಿ ದುರ್ಗೇಶ್ ಸರ್ ಆಂಗ್ಲ ಭಾಷೆ ಶಿಕ್ಷಕರು, ಪ್ರವೀಣ್ ಸರ್ ಸೈನ್ಸ್ ಟೀಚರ್ ಹಾಗೂ ಈ ಶಾಲೆಯ ಮುಖ್ಯೋಪಾಧ್ಯಾಯರಾದ ಪುಟ್ಟಮ್ಮ ಟೀಚರ್ ಇದಕ್ಕೆ ಎಷ್ಟು ಸಾಥ್ ಅದಾರ ಅಂದ್ರೆ ನಾನು ಒಂದು ದಿನ ಬಿಟ್ಟರೂ ಕೂಡ ಮಕ್ಕಳಿಗೆ ನಿರಂತರವಾಗಿ ಇದನ್ನು ಪ್ರಾಕ್ಟೀಸ್ ಮಾಡ್ಯಾರ. ಇದರೆಲ್ಲ ಪೂರಕವಾಗಿ ಮತ್ತು ನನಗೆ ಇದು ಉದಾಹರಣೆ ಒಂದು 30-40 ಸಾವಿರ ರೂಪಾಯಿ ಖರ್ಚು ಬರುತ್ತೆ ಅಂತಂದು ಸಂದರ್ಭದಲ್ಲಿ ನಾವು ವಿಚಾರ ಮಾಡಿದಾಗ ಸಿಂದೋಗಿಯ ಒಬ್ಬ ಶಿಕ್ಷಕರಾದಂಥ, ಸೈನ್ಸ್ ಟೀಚರ್ ಆದಂಥ ಶ್ರೀಮತಿ ಸುಜಾತ ಎಲ್ ಅಣ್ಣಿಗೇರಿ ಅವರು ಅವರ ತಂದೆಯ ಸ್ಮರಣಾರ್ಥವಾಗಿ ಈ ಶಾಲೆಯಲ್ಲಿ ಎಷ್ಟೇ ಖರ್ಚು ಬಂದರೂ ನಾನು ನಿಭಾಯಿಸ್ತೀನಿ ಸರ್, ನೀವು ಅದನ್ನು ಖಂಡಿತವಾಗಿ ನೀವು ಹಿಂಜರಿಯೋ ಅವಶ್ಯಕತೆ ಇಲ್ಲ ಅಂದಾಗ ಇವರ ಮೂವರ ಸಹಕಾರ ಮತ್ತು ಆ ಮೇಡಮ್ ಅವರ ಸಹಕಾರದಿಂದ ಇದನ್ನು ನಾನು ತುಂಬ ಧೈರ್ಯದಿಂದ ನಿಭಾಯಿಸ್ಕೊಂಡು ಈ ಮಕ್ಕಳಿಗೆ ನಾವು 9 ಕಿಲೋಮೀಟ್ರ್, 9 18 ಕಿಲೋಮೀಟ್ರ್ ಏನಿಲ್ಲ, ಯಾಕಂದ್ರೆ ಇಲ್ಲಿ ಸುಮಾರು 80 ಮಕ್ಕಳು ಮನಸ್ಸು ತುಂಬ ಪ್ರಸನ್ನವಾಗೈತಿ ನಾವು ಕೆಲಸ ಅಕ್ಷರದಿಂದ. ಮತ್ತು ಇನ್ನೂ ಆ ಮಕ್ಕಳಿಗೆ ಏನಾದರೂ ಕೊರತೆ ಇದ್ದರೆ ಅದನ್ನು ಕಂಪ್ಲೀಟ್ ಮಾಡ್ತೀನಿ. ನಾ ಫಸ್ಟ್ ಆಫ್ ಆಲ್ ಈ ಇಬ್ಬರು ಶಿಕ್ಷಕರು ಮತ್ತು ಪುಟ್ಟಮ್ಮ ಟೀಚರ್ ಮತ್ತು ಸುಜಾತ ಮೇಡಮ್ ಅವರಿಗೆ ಈ ಎಲ್ಲ ಮಕ್ಕಳ ಪರವಾಗಿ ಮತ್ತು ನನಗೆ ಇನ್ಸ್ಪೈರ್ ಅಂದ್ರೆ ಅವರೇ. ಯಾಕಂದ್ರೆ ಹಣಕಾಸಿನ ವ್ಯವಹಾರ ನಾನು 10 ರೂಪಾಯಿ ಖರ್ಚು ಮಾಡ್ಬೋದು, 50 ರೂಪಾಯಿ ಬಂದಾಗ ಭಯ ಆಗ್ತಿರ್ತೈತೆ ಮನುಷ್ಯಾಗ. ಅವರೆಲ್ಲ ಖರ್ಚುಗಳನ್ನು ನಿಭಾಯಿಸ್ತೀನಿ ಅನ್ನೋ ಸಂದರ್ಭದಲ್ಲಿ ನಾವು ಮೇಡಮ್ ಅವರ ಅನುಮತಿ ಪಡೆದು ಮತ್ತು ಈ ನಮ್ಮ ಇಲಾಖೆ ಅಧಿಕಾರಿಗಳಾದಂಥ BO ಸಾಹೇಬರಿಗೂ ಕೂಡ ಕೇಳಿದಾಗ, ಅದೇನು ಒಳ್ಳೆಯ ಕೆಲಸ ಇದೆ ಮಾಡಿ, ನಾವು ಎಲ್ಲ ನಿಮ್ಮ ಹಿಂದೆ ಇರ್ತೀವಿ ಅಂತೇಳಿ ನಮ್ಮ ಇಲಾಖೆಗೂ ಕೂಡ ನಾನು ಈ ವಿಚಾರದಲ್ಲಿ ಧನ್ಯವಾದಗಳನ್ನು ಹೇಳ್ತೀನಿ. ಮತ್ತು ಈ ಶಾಲೆಯ ಮುಖ್ಯೋಪಾಧ್ಯಾಯರಿಗೂ ಮತ್ತು ದುರ್ಗೇಶ್ ಸರ್ಗೂ ಮತ್ತು ಪ್ರವೀಣ್ ಸರ್ಗೂ ಮತ್ತು ನನ್ನ ಈ ಎಲ್ಲ ಮುದ್ದು ಮಕ್ಕಳಿಗೂ ನಾನು ವಿಶೇಷವಾಗಿ ಧನ್ಯವಾದಗಳನ್ನು ಹೇಳಿ ನಾನು ಕೂಡ ತುಂಬ ಖುಷಿಯಾಗಿದ್ದೇನೆ ಈ ಮಕ್ಕಳ ಜೊತೆಗೆ. ಮಕ್ಕಳ ಜೊತೆಗೆ ಮಕ್ಕಳಾಗಿ ನಾವೆಲ್ಲರೂ ಖುಷಿಯಾಗಿ ಈ ಒಂದು 21 ದಿನದ ದಸರಾ ರಜೆಯ ಆ ಶಿಬಿರದಲ್ಲಿ ಸಕ್ಸಸ್ಫುಲಿ ಕಂಪ್ಲೀಟೆಡ್ ಆಗಿದ್ದಾರೆ ಮಕ್ಕಳಂತ ಹೇಳಿ ನಾನು ಕೂಡ ಕಾನ್ಫಿಡೆಂಟಲ್ಲಿ ಹೇಳ್ತೀನಿ ಸರ್.
ಛಲ ತುಂಬಿದ್ದಾರೆ. ಮತ್ತು ನಾವು 21 ದಿನಗಳಲ್ಲಿ ನಾವು ಎಲ್ಲ ಲೂಸಿಡಾ ಹ್ಯಾಂಡ್ ರೈಟಿಂಗನ್ನು ಕಲ್ತಿದ್ದೀವಿ. ನಮಗೆ ನಾನು SSLC ತರಗತಿ ಇರುವ ಕಾರಣ ನನಗೆ SLCಯ ಅವಧಿ ಇವಾಗ ನೆಕ್ಸ್ಟ್ ಎಕ್ಸಾಮ್ ಪ್ರಿಪೇಟರಿ ಎಕ್ಸಾಮ್ ಇದೆಯಲ್ಲ, ಅವಾಗ ನಾನು ಎಲ್ಲ ಅಂಕಗಳನ್ನು ಔಟ್ ಆಫ್ ಔಟ್ ತೊಗೊತೀನಿ ಅನ್ನೋ ಕಾನ್ಫಿಡೆನ್ಸ್ ಇದೆ. ಇಂಗ್ಲೀಷು ನನಗೆ ಭಾಳ ಇಷ್ಟ, ಏಕೆಂದರೆ ನಾನು ಏನು ಯಾವಾಗಲೂ ಯಾರೇ ಕೇಳಿದರೂ ಹೇಳ್ತೀನಿ ನನಗೆ ಇಂಗ್ಲೀಷ್ ಅಂದರೆ ಭಾಳ ಇಷ್ಟ ಅಂತ. ಅವಕಾಶನ ಕಲ್ಪಿಸಿಕೊಟ್ಟಂಥ ರಾಮಣ್ಣ ಛಲವಾದಿ ಸರ್ ಹಾಗೂ ಪುಟ್ಟಮ್ಮ ಮೇಡಮ್, ಈ ಒಂದು ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಾದಂಥ ಪುಟ್ಟಮ್ಮ ಮೇಡಮ್ ಹಾಗೂ ದುರ್ಗೇಶ್ ಸರ್, ಪ್ರವೀಣ್ ಸರ್ ಎಲ್ಲರೂ ನಮಗೆ ಸಾಥ್ ಕೊಟ್ಟಿದ್ದಾರೆ ಲುಸಿಡಾ ಹ್ಯಾಂಡ್ ರೈಟಿಂಗಿಗೆ. ಇದರಿಂದ ನಮಗೆ ತುಂಬಾ ಉಪಯೋಗವಾಗಿದೆ.
ಶಾಲಾ ಶಿಕ್ಷಕರಾಗಿ ತದನಂತರದಲ್ಲಿ ಬಡ್ತಿ ಹೊಂದಿ ಹೈಸ್ಕೂಲಿಗೆ ಬಂದಿರತಕ್ಕಂಥ ಇಂಗ್ಲೀಷ್ ವಿಷಯ ಶಿಕ್ಷಕರಾಗಿ ಕೆಲಸ ಮಾಡ್ತಾಯಿದ್ದಾರೆ. ವಿಶೇಷವಾಗಿ ರಾಮಣ್ಣ ಗುರುಗಳಲ್ಲಿರ್ತಕ್ಕಂಥ ಆಸಕ್ತಿ ಯಾವ ಥರ ಇದೆ ಅಂದರೆ, ಅವ್ರದ್ದೇ ಆಗಿರ್ತಕ್ಕಂಥ ಆಸಕ್ತಿ ಮೂಲಕ ಅವರು ಈ ಇಂಗ್ಲೀಷ್ ಕರ್ಸಿವ್ ಲೆಟರ್ಗಳನ್ನ ಮತ್ತು ಲುಸಿಡಾ ಒಂದು ರೈಟಿಂಗ್ ಸ್ಕಿಲ್ಲನ್ನು ಮತ್ತು ಕನ್ನಡ ಸುದ್ಬರಹ ಸ್ಕಿಲ್ಲನ್ನು ಬೇರೆ ಬೇರೆ ಬೆಂಗಳೂರು ಮತ್ತು ಬೇರೆ ಬೇರೆ ಕಡೆ ಸ್ಥಳಗಳಿಗೆ ಹೋಗಿ ತರಬೇತಿಗಳನ್ನ ಪಡೆದುಕೊಂಡು ಬಂದು ಆಸಕ್ತಿಯಿಂದ ಕಲ್ತ್ಕೊಂಡು ಇವತ್ತಿನ ದಿವಸ ಬೇರೆ ಬೇರೆ ಶಾಲೆಗಳಲ್ಲಿ ವಿದ್ಯಾರ್ಥಿಗಳಿಗೆ ಅವ್ರದ್ದೇ ಆಗಿರ್ತಕ್ಕಂಥ ಬರಹದ ಮಹತ್ವ ಕುರಿತು ಬರಹವನ್ನು ಹೇಗೆ ಬರಿಬೇಕು ಅಂತಕ್ಕಂಥ ರೀತಿಯಲ್ಲಿ ಕರ್ಸಿವ್ ಲೆಟರ್ ಮತ್ತು ಲುಸಿಡಾ ಬರಹವನ್ನು ಮತ್ತು ಕನ್ನಡ ಬರಹವನ್ನು ಕಲಿಸ್ತಕ್ಕಂಥದ್ದನ್ನು ಕಂಡು ನಾನು ಕೂಡ ಸರ್ಕಾರಿ ಪ್ರೌಢಶಾಲೆ ಬಾಣಾಪುರದಲ್ಲಿದ್ದಾಗ ಮಾನ್ಯ ರಾಮಣ್ಣ ಸರ್ ಅವ್ರನ್ನ ಆಹ್ವಾನಿಸಿ 21 ದಿನಗಳ ಕಾಲ ದಸರಾ ರಜೆಯಲ್ಲಿ ಕರ್ಸು ಬರಹವನ್ನು ನಾವು ಸುಮಾರು 100 ಮಕ್ಕಳಿಗೆ ನಾವು ಕಲಿಸಿಕೊಟ್ಟಿವಿ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ನೆನೆಸ್ತಾ, ಇವತ್ತಿನ ದಿವಸ ಅವರು ಅತ್ಯಂತ ಉತ್ಸಾಹಭರಿತರಾಗಿರ್ತಕ್ಕಂಥ ರಾಮಣ್ಣ ಗುರುಗಳು ಕುಣಕೇರಿ ಪ್ರೌಢಶಾಲೆಯಲ್ಲೂ ಕೂಡ ಸುಮಾರು 100 ವಿದ್ಯಾರ್ಥಿಗಳಿಗೆ ಈ ಲುಸಿಡಾ ಬರಹವನ್ನು, ಇಂಗ್ಲೀಷ್ ಬರಹವನ್ನು ಕಲಿಸ್ತಕ್ಕಂಥದ್ದನ್ನು ಭಾಳಷ್ಟು ವಿದ್ಯಾರ್ಥಿಗಳು ಸಾಧಕರಾಗಿ ಸಾಧನೆ ಮಾಡಿರ್ತಕ್ಕಂಥದ್ದು, ಬರಹದಲ್ಲಿ ಭಾಳಷ್ಟು ಸಾಧನೆ ಮಾಡಿರ್ತಕ್ಕಂಥದ್ದನ್ನು. ABCDನೂ ಕೂಡ ಬರೆಯೋಕ್ಕೆ ಬರಲಾರ್ದಂಥ ವಿದ್ಯಾರ್ಥಿಗಳು, ಅಲ್ಫಾಬೆಟಿಕಲ್ ಬರೆಯೋಕ್ಕೆ ಬರಲಾರ್ದಂಥ ವಿದ್ಯಾರ್ಥಿಗಳು ಇವತ್ತಿನ ದಿವಸ 21 ದಿನಗಳಲ್ಲಿ ಅದ್ಭುತವಾಗಿರ್ತಕ್ಕಂಥ ಬರಹವನ್ನು ಲುಸಿಡಾ ಮತ್ತು ಕರ್ಸಿವ್ ಲೆಟರ್ ಬರ್ತಕ್ಕಂಥದ್ದನ್ನು ಆ ಒಂದು ಕೌಶಲ್ಯವನ್ನು ಅವ್ರು ಕಲಿಸ್ಕೊಟ್ಟಿರ್ತಕ್ಕಂಥದ್ದು ಅದ್ಭುತ ಸಾಧನೆ ಅಂತಲೂ ಕೂಡ ನಾನು ಹೇಳ್ಬೋದು. ಅವರು ಒಬ್ಬ ಉತ್ತಮ ಬರಹ ಶಿಕ್ಷಕರು ಅಂತ ನಾನು ಹೇಳ್ಬೋದು.